ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಹಸಿ ಹಸಿ ಫ್ರೆಶ್ ಬಂಗುಡೆ ಜೊತೆ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಇದನ್ನು ಇವತ್ತು ಹೇಗೆ ಒಂದು ಮೆಣಸಿನ ಮಸಾಲೆ ಮಾಡೋದು ಅಂತ ಕೂಡ ನಿಮಗೆ ನಾನು ಹೇಳಿಕೊಡ್ತೇನೆ. ಪುಳಿ ಮುಂಚೆ ಅಲ್ಲ, ಪುಳಿ ಮುಂಚಿ ಬೇರೆ, ಮೆಣಸಿನ ಮಸಾಲೆ ಬೇರೆ. ಮೆಣಸಿನ ಮಸಾಲೆ ಸ್ವಲ್ಪ ನೀರು ನೀರಾಗುತ್ತೆ, ಪುಳಿ ಮುಂಚಿ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇಲ್ಲಿ ನಾನು ಈಗ ಬ್ಯಾಡಗಿ ಮೆಣಸನ್ನು ಮೊದಲು ಎಣ್ಣೆ ಹಾಕಿ ಬಾಣಲಿ ಬಿಸಿ ಆಗಬೇಕು. ಬಿಸಿಯಾದ ನಂತರ ಎಣ್ಣೆ ಬಿಸಿ ಆಗಬೇಕು. ನೆಕ್ಸ್ಟ್ ನಾವು ಬ್ಯಾಡಗಿ ಮೆಣಸನ್ನು ಸಿಮ್ಮಲ್ಲಿಟ್ಟುಕೊಂಡು ಹುರಿಬೇಕು. ಅದು ಸೀದು ಹೋಗಬಾರ್ದು, ಸೀದು ಹೋದರೆ ಕಹಿ ಬರುತ್ತೆ. ಹಾಗಾಗಿ ಸಿಮ್ಮಲ್ಲಿ ಮೇಯ್ನ್ ಮುಖ್ಯವಾಗಿ ಗೊತ್ತಿರಬೇಕಾಗಿರೋದು ಸಿಮ್ಮಲ್ಲಿಟ್ಟು ಹುರಿಬೇಕು. ನಾವೀಗ ಹುರಿಯುವಾಗ ಯಾವುದೋ ಒಂದು ಮೆಣಸಿನಕಾಯಿ ನಮಗೆ ಸೀದು ಹೋದರೆ ಅದನ್ನು ತೆಗೆದು ಬಿಸಾಕಬೇಕು. ಹಾಗೆ ಅದೇ ಪ್ರಮಾಣದಲ್ಲಿ ನಾವು ಗುಂಟೂರು ಮೆಣಸಿನಕಾಯಿ, ಇದು ಖಾರನೂ ಇಲ್ಲ, ಇವಾಗ ಇಷ್ಟು ಬೇಕಾಗಿಲ್ಲ. ನಾನು ಸ್ವಲ್ಪ ಬೇರೆ ಸಾರಿಗೆಲ್ಲ ಒಟ್ಟಿಗೆ ಹುರಿತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಂತ ನಾನು ಮತ್ತೆ ಹೇಳಿಕೊಡ್ತೀನಿ. ಮೊದಲು ಇದನ್ನೆಲ್ಲ ಹುರಿದು ತಗೊಳ್ತೀನಿ ನಾನು. ಹಾಗೆ ಇದನ್ನು ಹುರಿದ ಮೇಲೆ ಇದು ಕೂಡ ಸೀದು ಹೋಗಬಾರ್ದು. ನೋಡಿ, ಒಂದು ಸೀದು ಹೋಗಿದೆ, ಅದು ಬಿಸಾಕ್ತೀನಿ ನಾನು. ನಾವು ಧನಿಯಾ ಬೀಜ ಕೂಡ ಅದೇ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಲ್ಲ ಸಿಮ್ಮಲ್ಲಿಟ್ಟೆ ಮಾಡಬೇಕು. ಸೀದು ಹೋದ್ರಂತೂ ಮತ್ತೆ ಸಾರು ತಿನ್ನಲಿಕ್ಕಾಗಲ್ಲ, ನನ್ನನ್ನು ಬೈಕೊಳ್ಬೇಡಿ. ಅದರ ಜೊತೆಯೇ ನಾನು ಸ್ವಲ್ಪ ಕಾಳು ಮೆಣಸು ಮೆಂತ್ಯ ಎಲ್ಲ ಹುರಿದಿಟ್ಟೆ. ಇವಾಗ ನಾನು ಇಲ್ಲಿ ಒಂದು 25 25ರಷ್ಟು ಮೆಣಸು ತಗೊಳ್ತಿದ್ದೀನಿ. ಯಾವುದು ಬ್ಯಾಡಗಿ 25, ಗುಂಟೂರು 25. ಈಗ ಬ್ಯಾಡಗಿ ನಮಗೆ ಒಳ್ಳೆ ಕಲರ್ ಕೊಟ್ಟರೆ ಅದು ಸ್ವಲ್ಪ ಖಾರ ಕೊಡುತ್ತೆ. ಜಾಸ್ತಿ ಖಾರದ್ದು ಗುಂಟೂರು ಹಾಕಬೇಡಿ. ಗುಂಟೂರಲ್ಲಿ 2-3 ಥರ ಸಿಗುತ್ತೆ. ಮೀಡಿಯಮ್ ಖಾರದ ಗುಂಟೂರು ತಗೊಳ್ಳಿ. ಗುಂಟೂರಿಗೆ ಒಂದು ಯಾವಾಗಲೂ ಒಳ್ಳೆ ಸ್ಮೆಲ್ ಇರುತ್ತೆ. ಗುಂಟೂರು ಸ್ವಲ್ಪ ರೇಟು ಕೂಡ ಕಮ್ಮಿ ಇದೆ. ಹಾಗೆ ಇದಕ್ಕೆ ಅರಿಶಿನ ಪುಡಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು, ಇದು ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಬಬೇಕು. ಒಂದೆರಡು ಚಿಟಿಕೆ ನಾವು ಹುರಿದಿಟ್ಟ ಕಾಳು ಮೆಣಸು, ಹಾಗೆ ಒಂದೆರಡು ಮೂರು ಚಿಟಿಕೆ ಮೆಂತ್ಯವನ್ನು, ಅದು ಕೂಡ ಎಣ್ಣೆಯಲ್ಲೇ ಹುರಿದಿಟ್ಟಿರೋದು, ಇದನ್ನೆಲ್ಲ ಹಾಕಿ ಈಗ ತುಂಬ ನುಣ್ಣಗೆ ರುಬ್ಬಿ ಬರಬೇಕು. ರುಬ್ಬೋದ್ರಲ್ಲೇ ಇರೋದು. ಈ ಮೀನಿಗೆಲ್ಲ ಅರ್ಧಂಬರ್ಧ ರುಬ್ಬಿ ತೆಗೆದ್ರೆ ಮೀನಿನ ಸಾರು ಚೆನ್ನಾಗಿ ಇರೋದಿಲ್ಲ. ಹಾಗೆ ನಾನು ಹುರಿದಿಟ್ಟ ಧನಿಯಾ ಬೀಜ ಕೂಡ ಈಗ ಹಾಕಿದೆ. ಇದನ್ನು ಇವಾಗ ರುಬ್ಬಿ ಬಿಟ್ಟು ಬರೋಣ ನಾವು. ನಿಮಗೆ ಒಂದು ಸಲ ಆಗಿಲ್ಲ ಅಂದರೆ ಎರಡು ಸಲವಾಗಿ ರುಬ್ಬಿ, ಏನು ತೊಂದರೆ ಇಲ್ಲ. ಯಾಕೆಂದರೆ ಒಟ್ಟಲ್ಲಿ ನುಣ್ಣಗೆ ಆಗಿರಬೇಕು. ಅಥವಾ ಗ್ರೈಂಡ್ರಿಗೆ ಆಗಾದರೂ ಹಾಕಿ, ಅಥವಾ ಒರಳು ಕಲ್ಲಿದ್ದರೆ ಅದರಲ್ಲಾದರೂ ರುಬ್ಬಿ, ಯಾವುದ್ರಲ್ಲಿ ರುಬ್ಬಿದರೂ ತೊಂದರೆ ಇಲ್ಲ. ನಿಮ್ಗೆ ಯಾವ್ದು ಅನುಕೂಲ ಇದೆ ಅದರಲ್ಲಿ ರುಬ್ಬಿ. ಒಟ್ಟಲ್ಲಿ ನೈಸಾಗಿ ರುಬ್ಬಬೇಕು. ಇದು ಮೆಣಸಿನ ಪುಡಿಯೆಲ್ಲ ಹಾಕಿ ಮಾಡಬಾರ್ದು, ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದನ್ನು ಇವಾಗ ನಾನು ಕಣ್ಣಿನ ಕಾಡಿಗೆ ಎಷ್ಟು ನುಣ್ಣಗೆ ರುಬ್ತೀನಿ. ನಾವು ಯಾವುದೇ ಹೋಲಿಸುವಾಗ ಕಣ್ಣಿನ ಕಾಡಿಗೆಗೆ ಹೋಲಿಸಬೇಕಾಗುತ್ತೆ. ಹಾಗೆ ಈಗ ರುಬ್ಬಿದ್ದು ಆಯಿತು, ನಮ್ಮ ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ಇವಾಗ ಇದಕ್ಕೆ ಒಂದು ನೀರಿನ ಅಳತೆ ಮಾಡಿ ನಾವು ಹಾಕೋಣ. ಯಾಕಂದರೆ ಇದು ತುಂಬ ಗಟ್ಟಿ ಪುಳಿ ಮುಂಚಿ ಥರ ಸಾರಲ್ಲ, ಇವಾಗ ಇಲ್ಲಿ ನಾನು ಮೊದಲೇ ಕಟ್ ಮಾಡಿಟ್ಟ ಹಸಿಮೆಣಸಿನಕಾಯಿ, ಟೊಮೆಟೊ, ಈರುಳ್ಳಿ, ಶುಂಠಿ, ಮಾವಿನಕಾಯಿ ಇಷ್ಟು ಐಟಮ್ಸ್ ಇದೆ. ಇಷ್ಟು ಬೇಕಾಗಿಲ್ಲ, ಇದು ಒಂದು 4-5 ಸಾರಿಗೆ ನಾನು ಇವತ್ತು ಮಾಡಿರೋದು. ಕೆಲವೊಂದು ಸಲ ಸಾರು ಮಾಡಿ ಸ್ವಲ್ಪ ಫ್ರಿಜ್ಜಲ್ಲಿ ಕೂಡ ಇಟ್ಟುಬಿಡ್ತೀನಿ, ಈಸಿ ಆಗುತ್ತೆ ನಮಗೆ ಬೆಳಿಗ್ಗೆಲ್ಲ. ಡೈಲಿ ಮೀನಿಗೆ ಹೋಗ್ಲಿಕ್ಕೆ ಆಗಲ್ಲಲ್ಲ, ಹಾಗಾಗಿ ಇದು ಒಂದು 3 ಸಾರಿಗೆ, 4-5 ಅಲ್ಲ 3 ಸಾರಿಗೆ ಅಂತ ಇಟ್ಟಿರೋದು. ಇವಾಗ ಈ ಒಂದು ಸಾರು ಮಾತ್ರ ನಾವು ಎಣ್ಣೆ ಹಾಕಿ ಅದರಲ್ಲಿ ಮಾಡೋದು, ಇಲ್ಲಾಂದರೆ ತೆಂಗಿನಕಾಯಿ ಸಾರಿಗೆ ನಾವು ಎಣ್ಣೆ ಮುಟ್ಟೋದೇ ಇಲ್ಲ. ಇವಾಗ ನಾನು ಇಲ್ಲಿ 3-3.5 ಸ್ಪೂನ್ ಎಣ್ಣೆ ತಗೊಂಡಿದ್ದೀನಿ. ಮೊದಲು ಪಾತ್ರೆ ಚೆನ್ನಾಗಿ ಬಿಸಿ ಆಯಿತು, ಆನಂತರ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಒಂದೊಂದು ಐಟಮ್ಸನ್ನ ಹಾಕಬೇಕು. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಶುಂಠಿ ಇಷ್ಟನ್ನು ಹಾಕಬೇಕು. ಮಾವಿನಕಾಯಿ ಈಗ ಹಾಕುವಾಗಿಲ್ಲ. ಇದನ್ನು ಈಗ 5ರಿಂದ 10 ನಿಮಿಷ ಫ್ರೈ ಮಾಡಬೇಕು. ಅಲ್ಲೇ ಇರೋದು ಇದು ಫ್ರೈ ಮಾಡಿದ್ದು ಸರಿಯಾಗಿಲ್ಲ ಅಂದರೆ ಸಾರು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ 5 to 10 minutes ನೀವು ಅದನ್ನು ಫ್ರೈ ಮಾಡ್ತಾ ಹೋಗಿ. ಟೊಮೆಟೊ ಎಲ್ಲ ಈ ಫ್ರೈಯಲ್ಲೇ ಟೊಮೆಟೊ ಬೇಯಬೇಕು, ಉಳಿದ ಭಾಗ ಮಸಾಲೆ ಒಂದಿಗೆ ಬೇಯಲಿ. ಇವಾಗ ನಾವು ನಮ್ಮ ಮಸಾಲೆಯನ್ನು ಕೂಡ ಹಾಕುವ ಟೈಮ್ ಆಯಿತು. ಇದನ್ನು ಚೆನ್ನಾಗಿ ಫ್ರೈ ಮಾಡಿದ ಕೂಡಲೇ ನಮ್ಮ ಮಸಾಲೆಯನ್ನು ಕೂಡ ಸೇರಿಸಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಬೇಕು. ನೀರು ಬಿಟ್ಕೊಂಡ ನಂತರ ಮಸಾಲೆಯನ್ನು ಸೇರಿಸಿ ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಕುದಿಬೇಕು. ಆಮೇಲೆ ನೋಡಿ ಬೇಕಾದಷ್ಟು ನೀರನ್ನು ಕೂಡ ಹಾಕಬೇಕು. ನೀರನ್ನು ಹಾಕಿ ನೆಕ್ಸ್ಟ್ ನಾವು ಇದನ್ನು ಕುದಿಸಬೇಕು. ತುಂಬ ಗಟ್ಟಿ ಸಾರಲ್ಲ, ತುಂಬ ತೆಳು ಸಾರಲ್ಲ, ಈ ಸಾರಂತೂ ಹದವಾಗಿರಬೇಕು. ಮತ್ತು ಮೆಣಸಿನ ಕುದಿದು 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 ಮೆಣಸಿನ ಮಸಾಲೆ ಇದು ಹಸಿ ವಾಸನೆ, ಆಮೇಲೆ ಹುಣಸೆಹಣ್ಣಿನ ಹಸಿ ವಾಸನೆ ಎಲ್ಲವೂ ಕೂಡ ಹೋಗಬೇಕು. ನಾವು ತೆಂಗಿನ ಜೊತೆ ಆದರೆ ಮೆಣಸಿನಕಾಯಿ ಕಮ್ಮಿ ಹಾಕೋದಿಲ್ವ, ಹಾಗೆ ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಬೋದು. ಉಪ್ಪಿನ ಜೊತೆ ಇದೆಲ್ಲ ಒಟ್ಟಿಗೆ ಇವಾಗ ಚೆನ್ನಾಗಿ ಕುದೀಲಿ. ಕೊನೆಯಲ್ಲಿ ನಾವು ಮಾವಿನಕಾಯಿ ಹಾಕಬೇಕಾದ್ದು. ಮಾವಿನಕಾಯಿ ಬೇಗ ಬೆಂದೋಗುತ್ತಲ್ವ, ಹಾಗೆ ಈಗ ಇದನ್ನು ಕುದೀಲಿಕ್ಕೆ ಬಿಡಬೇಕು ಮೊದಲು. ಮೆಣಸಿನ ಸಾರು ನಮಗೆ ಸೂಪರಾಗಿ ಆಗುತ್ತೆ. ಹಾಗಾಗಿ ಎಲ್ಲರೂ ಇದನ್ನು ಮೆಣಸಿನ ಸಾರನ್ನು ಮನೆಯಲ್ಲಿ ಮಾಡಬೇಕು, ಬರೀ ಪುಳಿ ಮುಂಚಿ ಮಾಡೋದಲ್ಲ. ಇವಾಗ ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಟ ಮೇಲೆ ನಮ್ಮ ತೊಳೆದಿಟ್ಟ ಮೀನನ್ನ ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನಿವತ್ತು ಮಾರ್ಕೆಟಲ್ಲೇ ಮೀನು ಕಟ್ ಮಾಡಿಸ್ಕೊಂಡು ಬಂದಿರೋದು. ಮೀನನ್ನ ಕ್ಲೀನ್ ಮಾಡಿದ್ದು ಮಾರ್ಕೆಟಲ್ಲೇ ಕಟ್ ಮಾಡಿದ್ದು ನಾನೇ ಮಾಡಿರೋದು. ಅಲ್ಲಿ ಎಷ್ಟು ಕಟ್ ಮಾಡಿದ ಸೈಡಲ್ಲಿ ನಾವು ಇದು ಮಾಡೋದೇ ಇದೆ, ತೆಗಿಯೋದೆಲ್ಲ. ಇವಾಗ ಚೆನ್ನಾಗಿ ನಮ್ಮ ಸಾರು ಕುದೀತು. ಹಾಗೆ ನಾನೀಗ ಮೀನನ್ನು ಕೂಡ ಹಾಕಿದೆ. ಪ್ರತಿಯೊಂದು ಹಾಕ್ತಾ ತೋರಿಸುವಾಗ ವೀಡಿಯೋ ಬಹಳ ಲಾಂಗ್ ಆಗುತ್ತೆ. ಈಗ ನೋಡಿ, 2 ಕಿಲೋ ಮೀನು ಜೊತೆ ನಮ್ಮ ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಇದನ್ನು ತೆಗೆದು ಸೈಡಲ್ಲಿ ಇಡಬೇಕು ಸಾರಾದ ಕೂಡಲೇ, ಯಾಕಂದರೆ ಪಾತ್ರೆ ಫುಲ್ಲು ಸಾರಾಗಿದೆ. ಇವತ್ತು ನಾನು ತಗೊಂಡ ಪಾತ್ರೆ ಸ್ವಲ್ಪ ಚಿಕ್ಕದು ಕೂಡ ಆಯಿತು. ಮತ್ತು ಬಿಸಿ ಬಿಸಿ ಸಾರನ್ನು ಬೇರೆ ಪಾತ್ರೆಗೆ ಒಯ್ಯಲಿಕ್ಕೂ ಕಷ್ಟ ಆಗುತ್ತೆ. ಇದು 5 ನಿಮಿಷ ಕುದಿಬೇಕು, ಯಾಕಂದರೆ ಒಂದು ಬಂಗುಡೆಯನ್ನು ನಾವು ಎರಡೇ ತುಂಡು ಮಾಡಿದಾಗ ಅದು ಅಷ್ಟು ಹೊತ್ತು ಕುದಿಲಿಕ್ಕೆ ಬಿಡಬೇಕು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ಇದನ್ನು. ಇದನ್ನು ಒಂದು ವಾರ ಕೂಡ ಇಟ್ಟು ತಿನ್ಬೋದು, ಏನೂ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಬಿಸಿ ಮಾಡಬೇಕು ಅಥವಾ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಬೇಕಾದಷ್ಟು ಬೇಕಾದಷ್ಟು ಬಿಸಿ ಮಾಡಿ ತಿನ್ಬೋದು. ಹಾಗೆ ಈ ಸಾರನ್ನು ನೋಡಿ ಮನೆಯಲ್ಲಿ ಮಾಡಿ ನೋಡಿ. Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟು ಸಹಕಾರ ಇರಲಿ. ಮತ್ತಷ್ಟು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ tata, bye, see you, take care.